ಕೊನೆಗೂ ನಾವು ಲೈಫಲ್ಲಿ ಕೂಡ ಬೇಡ ಅನ್ನುವಂಥ ದಿನ ಬರುತ್ತಲ್ವಾ, ಮಕ್ಕಳಿಂದ ದೂರ ಆಗೋದು. ಎಂತಾಯ್ತಿತ್ತು?
ಅವರು ಕಿಚನ್ ಕಸದ ಬಟ್ಟಿ ತರ ಇಟ್ಕೊಂಡ್ರು.
ಹಾ. ಯಾರು?
ಅಲ್ಲಿ ಮಮ್ಮಿ ಮತ್ತೆ ಪಪ್ಪ.
ನೀನ್ ಕ್ಲೀನ್ ಮಾಡ್ತೀಯಾ?
ಇಲ್ಲ, ಅವರೇ ಕ್ಲೀನ್ ಮಾಡ್ಬೇಕು, ಅವರೇ ಮಾಡಿದ್ದು.
ಯಾರು ಮಾಡಿದ್ದವರಾ?
ಹ್ಮ್.
ಯಾಕೆ ನೀನ್ ಯಾಕೆ ಮಾಡಲ್ಲ? ನಿನ್ಗೆ ಅಂತ ಹೇಳ್ತಾರೆ ಅವರು?
ನಂಗೆ ಯೂಸ್ಲೆಸ್ ಅಂತ ಹೇಳ್ತಾರೆ.
ಯೂಸ್ಲೆಸ್ ಅಂತ ಹೇಳ್ತಾರೆ.
ಈತನ್
ಯೇ.
ಈತನ್ ಈತನ್ ಎಂತ ಮಾಡುದು? ದೋಸೆ ಮಾಡುದಾ?
ಯಾಕೆ ನಗು?
ಇದೆಂತ?
ಅದು ಆಲೂ ಪಲ್ಯ.
ಆಲೂ ಪಲ್ಯ, ಆಲೂಗಡ್ಡೆ ಪಲ್ಯ.
ಗೊಜ್ಜು ಪಲ್ಯ, ಹ್ಮ್.
ಇದು ಪನ್ನೀರ್ ತನಕ ಅರ್ಥ ಉಂಟ ಮಾರೆ.
ಪನ್ನೀರ ಆಲೂಗಡ್ಡೆನೆ.
ಹ್ಮ್.
ದೋಸಾ ದೋಸಾ ಆಲೂ ದೋಸಾ ಕ್ಲಾರುದಟ್ಟನಿಗೆ ಆಯ್ತು ದೊಡ್ಡ ಮೋಸ.
ವಾ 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 ವಾ.
ವಾ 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 ವಾ. ಇವತ್ತು Sony special gold winner dosa.
Come on, attack.
You not excuse.
You are excused.
ಕ್ಲಾರೋನ ಇವಾಗ ಈರುಳ್ಳಿ ಕಟ್ ಮಾಡಕ್ಕೆ ಕುತ್ಕೊಂಡಿದ್ದಾನೆ.
ಜಿತ್ಲ ಪಿಸ್ತಾ.
ಸೆಕಲ್ ಮಾದಿಸ್ತ ಹಾಗೆ
ಹಾ, ಈಗ ಹೇಳು ಸರಿ, ಮಂಡೆ ತೋರಿಸು. ಹಾ.
ಏನ್ ಮಕ್ಕ?
ಹಾ, ಗಟ್ಟಿ ಇಡಿ ಮೊಬೈಲ್. ಹಾ, ಹೇಳು ಈಗ.
ಆ, ಇವಾಗ ಪಪ್ಪನು ಕುತ್ಕೊಂಡು ಕ್ಲಾರೋನ ಪಪ್ಪನ್ ಕೊಟ್ಟಿ ಇವಾಗ ಪಪ್ಪ ಕಟ್ ಮಾಡ್ಬೇಕೀಗ.
ಹ್ಮ್ ಹ್ಮ್
ಮತ್ತೆ ಕ್ಲಾರೋನ
ನೋ ವೇ ಆಂಟಿ, ಚಾನ್ಸೇ ಇಲ್ಲ.
ನಾನು ಸಣ್ಣಕ್ಕಿರ್ಬೇಕಾದ್ರೆ ಹಿಂಗಿದೆ, ಇವಾಗ ಹಿಂಗಾಗೋಬಿಟ್ಟಿ ನೋಡಿ.
ಅದು ಇದು ಅಲ್ಲ, ಅದು ಶ್ಯಾಮ್ ಮಿನೇಜಸ್ ಬೇರೆ.
ಆ, ಅದ್ ನಾನು.
ಇದು ಇದು ಅಲ್ಲ.
ನಾನದು. ಹ್ಮ್ ಮತ್ತೆ ಅಲ್ಲಿರೋದು ನಾನು.
ಓಕೆ, ನಾವು ಇವಾಗ ಐಸ್ ಕ್ರೀಮ್ ದಲ್ಲಿಗೆ ಹೋಗ್ತಿದ್ದೀವಿ. ನಾನು ಮತ್ತೆ ಇದು ಮತ್ತೆ ಕ್ಲಾರಣ್ಣ.
ಇದು ಅಲ್ಲಿದ್ದಾನೆ.
ಅಲ್ಲಿದ್ದಾನೆ.
ಐಸ್ ಕ್ರೀಮ್ ತಿನ್ನುವ ಅಂತ ಅಲ್ವಾ?
ಹೌದು.
ಎಸ್.
ಮೊನ್ನೆಯಿಂದ ಕೊಡ್ತಾನೆ ಅಂತ ಹೇಳಿದೆ ಐಸ್ ಕ್ರೀಮ್, ಅದಕ್ಕೆ ತಂದ್ಲಿಕ್ಕೆ ಹೋಗುದು.
ಎಸ್, ತಂದಾಯ್ತು. ಈಗ ಸೀದಾ ಮನೆಗೆ ಹೋಗುದು.
ಮನೆಗೆ ಹೋಗಿ ತೋರಿಸ್ತೇನೆ.
ಯಾ.
ಸ್ವಲ್ಪ ಒಳಗಿಂದ.
ಶೋಭಾ ಹೋಗ್ತಾರೆ.
Black currant, black currant,
ಯಾರು ಲೆಕ್ಕದಲ್ಲಿ ನಮಗೆ ಟ್ರೀಟ್
black currant.
ಅಲ್ಲ
Song ಊಟ ಆಯಿತು. ಐದು ಗಂಟೆಗೆ ಹೋಗ್ಲಿಕ್ಕೆ ಉಂಟು.
ಹಾಂ ಹಾಂ
ಗಂಟೆ ಫೋರ್ ಫೋರ್ ಕಿಟ್ಲೆ ಸೇಬ ಹಾಂ ತ್ರೀ ಫೋರ್ಟಿ ಫೈವ್ ಆಯಿತು.
ತ್ರೀ ಫೋರ್ಟಿ ಫೈವ್.
Three forty six.
ನೋಡಿ, ನನಗೆ ಹೇಳಿಕೊಡ್ತಾ ಇದ್ದಾರೆ, ನಾನು ಹೀಗೆ ಹೇಳ್ಬೇಕಂತ. ಈಗ ಊಟ ಮಾಡುವಾಗ ಎಲ್ಲ ವಿಡಿಯೋ ಮಾಡಲೇ ಇಲ್ಲ. ಈಗ ನಾನು ಹೇಳ್ಬೇಕಂತೆ, ಊಟ ಮಾಡಿ ಆಯ್ತು, ಗಂಟೆ ತ್ರೀ ಫಾರ್ಟಿ ಫೈವ್ ಆಯ್ತು, ಇವಾಗ ನಮಗೆ ಹೊರಗೆ ಹೋಗ್ಲಿಕ್ಕೆ ಉಂಟು ಅಂತ ಹೇಳ್ಬೇಕಂತೆ ನಾನು.
ಐದು ಗಂಟೆಗೆ ಹೊರಗೆ ಹೋಗ್ಲಿಕ್ಕೆ ಉಂಟು.
ಹಾ
ಆಯಿತು, ನಿಂಗೇನಾದರೂ ಮಾತಾಡ್ಲಿಕ್ಕೆ ಉಂಟಾ? ಇಲ್ಲಲ್ಲ.
Short ಪಟ್ ಬಿಡು.
ನಿಮಗೆ
ಜಾಸ್ತಿ ಬೋರ್ ಮಾಡಲ್ಲ, ಮತ್ತೆ ಕಟ್ ಮಾಡ್ತೀನಿ ಅದೆಲ್ಲ.
ಇಲ್ಲಲ್ಲ. ಹ್ಞೂ ಆಯಿತು. ಮತ್ತೆ ಈಗ ನಮಗೆ ಆಟ ಆಡ್ಲಿಕ್ಕೆ ಉಂಟು ಇನ್ನೊಂದು ಗೇಮ್. ಇದು ಈಗ ಎರಡು ರೌಂಡ್ ಔಟ್ ಆದ ಉನೋದಲ್ಲಿ.
ಔಟ್ ಆಗಿಲ್ಲ, ನೀನು ಚೀಟಿಂಗ್ ಮಾಡಿದ್ಯಾ.
ಓಕೆ, ಇವಾಗ ಚಿಕ್ಕಪೇಟೆಗೆ ಹೋಗೋಣ ಅಂತ ಹೇಳಿ ಹೊರಟಿದ್ವಿ. ಕೆಲವು ಸಾಮಗ್ರಿ ಬೇಕಿತ್ತು ನನಗೆ. ಇವ್ರು ನೋಡಿ, ಓಯ್ ಕಳ್ಳ, ಡಾಲಿ ಕಳ್ಳ ಅವರು, ಡಾಲಿ ಡಾಲಿ ಇಷ್ಟ ಅವರಿಗೆ, ನಂಗೆ ಬೇಡ.
ತಗೋ ತಿನ್ನು.
ಹ್ಞೂ, ಅವ್ರಿಗೆ ಇಷ್ಟ ಡಾಲಿ ಅಂದರೆ. ಓಕೆ, ಚಿಕ್ಕಪೇಟೆಗೆ ಹೋಗೋಣ ಅಂತೇಳಿ ಹೊರಟಿದ್ದೀವಿ. ನನಗೆ ಕೆಲವು ವಸ್ತು ಬೇಕಿತ್ತು, ಅದು ಇಲ್ಲಿ ಸಿಗುತ್ತಾ ನೋಡಬೇಕು, ಎಷ್ಟು ರೇಟ್ ಅದೆಲ್ಲ ಕಂಪೇರ್ ಮಾಡಲಿಕ್ಕೆ ಉಂಟು ನನಗೆ. ಹಾಗೆ ಅದಕ್ಕೋಸ್ಕರ ಹೊರಟಿದ್ದೀನಿ. ಮನೆಗೆ ಕೆಲವು ವಸ್ತು ಬೇಕಿತ್ತು ನನಗೆ, ತಂದು ಬಂದಮೇಲೆ ತೋರಿಸ್ತೀನಿ, ಅಥವಾ ಅದನ್ನು ಯೂಸ್ ಮಾಡುವ ಟೈಮಲ್ಲಿ ತೋರಿಸ್ತೀನಿ. ಒಂದರ ಚಿಕ್ಕಪೇಟೆ ಹೋಗಿ ಬರೋಣ. ಬೆಂಗಳೂರು ಬಂದಮೇಲೆ ಚಿಕ್ಕಪೇಟೆ ತಿರುಗದಿದ್ರೆ ಆಗುತ್ತಾ? ಆಗಲ್ಲ ಅಲ್ವಾ, ತುಂಬ ರಶ್ ಇರುತ್ತೆ ದೇವರೇ.
ಆಗ್ತದೆ, ಆಗುದಿಲ್ಲ ಅಂತ ಇಲ್ಲ.
ಹೌದಾ, ತುಂಬ ರಶ್ ಇರುತ್ತೆ. ಮೇಯ್ನಾಗಿ ಕಾರ್ ತಗೊಂಡು ಹೋಗೋದು ತುಂಬ ಕಷ್ಟ, ಆದರೆ ಹೋಗಲೇಬೇಕು.
ಅದಕ್ಕೆ ನಾವು ನಡ್ಕೊಂಡು ಹೋಗ್ತಿದ್ದೀವಿ.
ನಡ್ಕೊಂಡು ಹೋದ್ರೆ ಆಯಿತು ನಮ್ಮದು ಗತಿ. ಓಕೆ, ಹೋಗೋಣವಾ?
ಹ್ಮ್.
ಓಕೆ, ನಾವಿವಾಗ ಚಿಕ್ಕಪೇಟೆ ಹೊರಟ್ವಿ. ನಾವೇ ಇದ್ವಿ, ಲೆವಿ ಬರಲಿಲ್ಲ, ಸೋನಿಯವ್ರು ಬರಲಿಲ್ಲ, ಇತ್ತು ಬರಲಿಲ್ಲ, ನಾವೇ. ಯಾಕೆಂದ್ರೆ ಅಲ್ಲಿ ಗೊತ್ತಿಲ್ಲ ಈಗ ಜಾಸ್ತಿ ನಡಿಲಿಕ್ಕೆ ಸಿಗುತ್ತಾ, ಎಲ್ಲಿ ಪಾರ್ಕಿಂಗ್ ಸಿಗುತ್ತಾ. ಮಾಮ ಹೇಳ್ತಾರೆ ಇಷ್ಟೊತ್ತಿಗೆ ಚಿಕ್ಕಪೇಟೆ ಕೆಲವು ಅಂಗಡಿ ಎಲ್ಲ ಕ್ಲೋಸ್ ಇರುತ್ತೆ ಅಂತ ಹೇಳಿ. ಇವಾಗ ನೋಡ್ಬೇಕು ಏನಂತ ಹೇಳಿ. ಓಕೆ, ಲೈಟ್ ಎಲ್ಲ ತಗೊಂಡಾಯ್ತು. ಆಮೇಲೆ ಈಗ ಶವರ್ಮ ತಗೊಂಡ್ವಿ ಮನೆಯಲ್ಲಿ ಹೋಗಿ ತಿನ್ಲಿಕ್ಕೆ. ಹಸಿವಾಗ್ತಾ ಇತ್ತು ನಮಗೆ. ಈಗ ಪೆಟ್ರೋಲ್ ಹಾಕ್ಲಿಕ್ಕೆ ನಿಲ್ಸಿದ್ದಾರೆ ಇಲ್ಲಿ. ಪೆಟ್ರೋಲ್ ಅಲ್ಲ, ಡೀಸೆಲ್. ಇನ್ನು ಸೀದಾ ಮನೆಗೆ ಹೋಗುದು, ಸ್ನಾನ ಮಾಡೋದು, ಊಟ ಮಾಡೋದು, ಆಮೇಲೆ ಮಲಗುದು.
ಆಡುದು ಕ್ಯಾಮರಾ ಅಲ್ಪಳೆ.
ಆ ಹಾ,
ಚೆನ್ನಾಗಿ ಪೆಟ್ರೋಲ್
ಡೀಸೆಲ. ಆಮೇಲೆ ಇದು ಎಂತ ಗೊತ್ತುಂಟ, ಮಲಗುದು. ನಾಳೆ ಬೆಳಿಗ್ಗೆ ಬೇಗ ಎದ್ದು ಒಂಬತ್ತುವರೆಗೆ ವಿನುಗೆ ಎಲ್ಲ ಅಟೆಂಡ್ ಆಗಬೇಕು.
ಆಡು.
ಅದಕ್ಕಿಂತ ಮೊದಲು ನಾವು ಎದ್ದು ಅವನಿಗೆ ಅಲ್ಲಿ ತಲುಪಿಸ್ಬೇಕು. ಆಡ್ಲಿಕ್ಕಿಲ್ಲ ಇವತ್ತು.
ಆಟ
ಎಂತದ ನಿಂದು
ಎಂತ ಇಲ್ಲ.
ಮಾಮು?
ನೆಗಡಿ.
ನಾಳೆ ಹೋಗುದು ನಾವು ಮಾಮು.
ಹಾ, ಓಕೆ ಓಕೆ.
ಕಲ ಜಗಳ ಆಗ್ತಾ ಉಂಟಂತೆ. ಎಂತ ಮಾತಾಡೋದು? ಬಂದ್ವಿ ಈಗ ಮನೆಗೆ.
ಹಾ, ಸಾಕು ಅಷ್ಟೇ, ಸಾಕು ಅಷ್ಟೇ ಸಾಕು.
ಎಂತ ಹೇಳುದು ನಾನು? ಮಮ್ಮಿ ಮಾತಾಡಿ ಮಾತಾಡಿ ಅಂತ ಹೇಳ್ತಾ ಇರ್ತಾನೆ. ಯಾರ್ದು? ಸ್ವಲ್ಪ ಪ್ರಾನ್ಸ್ ಚಿಲ್ಲಿ ಮಾಡೋಣ ಅಂತ ಹೇಳಿ ಪ್ರಾನ್ಸ್ ನಿನ್ನೆ ತಗೊಂಡು ಬಂದಿದ್ವಿ ಅಲ್ಲ, ಅದಕ್ಕೆ ಸ್ವಲ್ಪ ಮಸಾಲ ಹಾಕ್ತಾ ಇದ್ದೀನಿ.
ಅದು ಮಂಗಳೂರು ಸ್ಟೋರಿಂದ
ಮಂಗಳೂರು ಮೀನು. ಇಲ್ಲಿ ಬಂದು ಕೂಡ ಮಂಗಳೂರು ಮೀನು ತಿನ್ನೋದಾದ್ರೆ ನಾವು ಇಲ್ಲಿ ಬಂದೇನು ಪ್ರಯೋಜನ ಬೆಂಗಳೂರಿಗೆ? ಆ
ಬಂದು ಪ್ರಯೋಜನ ಇಲ್ಲ.
ಇಲ್ವಾ?
ಬ್ಯಾಂಗ್ಳೂರಲ್ಲಿ ಮೀನು ಸಿಗ್ತದಂತೆ, ಹೌದಾ?
ಮೀನು
ಸಿಗ್ತದಂತೆ.
ಬ್ಯಾಂಗ್ಳೂರಲ್ಲಿ
ಮೀನೆಲ್ಲ ಸಿಗಲ್ಲ.
ಕಾಸ್ಟ್ಲಿ ಕಾಸ್ಟ್ಲಿ ಇಲ್ಲಿ ಸಿಗುತ್ತೆ, ಒಳ್ಳೇದಿರುತ್ತೆ,
ಮತ್ತೆ ಇದು ಆದ್ರೆ
ಸ್ವಲ್ಪ ಕಾಸ್ಟ್ಲಿ ಅಷ್ಟೇ.
ಮಾಡಿ, ನಾನು ಮತ್ತೆ ಬರ್ತೀನಿ.
ಆಯ್ತು, ತಿನ್ಲಿಕ್ಕೆ ಬನ್ನಿ ಆಯ್ತಾ?
ಬಾಯ್.
ಬಾಯ್.
ಒಂದು ರೂಪಾಯಿ.
ಸೂಪರ್ ಹೀರೋ ಟೆಸ್ಟ್ ಮಾಡು, ಸೂಪರ್ ಹೀರೋ ಅನ್ನು. One two three four five
Five six seven eight nine ten eleven twelve thirteen fourteen fifteen sixteen seventeen eighteen nineteen twenty twenty one twenty two twenty three twenty four
two three ಹಾಂ ಫಿಫ್ಟಿ ತ್ರೀ ಸೆಕೆಂಡ್ಸ್ ಅಷ್ಟೇ. ನಾನು ನಾನು ಇರ್ತಿದ್ರೆ ಒಂದು ಮಿನಿಮಮ್ ಒಂದು ಟೂ ಹಂಡ್ರೆಡ್ ತ್ರೀ ಹಂಡ್ರೆಡ್ ಬರ್ತಿತ್ತು. ಇದು ಸರಿ ಇಲ್ಲ
ಇವನ್ two hundred three hundred times ಹಚ್ಲಿಕ್ಕೇನೆ ಬೇಕು ಇವನಿಗೆ. One two three four five six seven eight nine ten eleven twelve
ಉಂಟು ನೋಡು.
thirteen fourteen fifteen sixteen seventeen eighteen nineteen.
twenty twenty one. ಹೋಯ್ತು ಹೋಯ್ತು ಅದು ಹೋಯ್ತು ಹೋಯ್ತು ಅದು ಹೋಯ್ತು ಅದು ಹೋಯ್ತು ಕಳ್ಳ.
ಎಂತ ಹೋಯ್ತು ಎಂತ ಅದು ಗಾಳಿ ಬಂದು ಗಾಳಿ ಅದೆಂತ ನಾನು ಇಡ್ತಿದ್ದೆ.
ಎಬೇ ಎಬೇ. ಇವ್ರು ಯಾರ? ಎಲ್ಲ ನೋಡ್ದಂಗುಂಟು. ಏ madhyama kutumbha, madhyama kutumbha, big fan big fan.
bro, madhyama kutumbha sir, madhyama kutumbha ಅವರಿದ್ದಾರೆ ಇಲ್ಲಿ.
Sir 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 sir. ಅಯ್ಯೋ, ಇನ್ನು ನಮ್ದು ನಾಳೆ ಲಾಸ್ಟ್. ಅದಕ್ಕೆ ಅವನು ಈವಾಗಲೇ ಹುಡುಗಿನ ಹತ್ರ ಹೇಳಿ ಎಲ್ಲ ಸೆಟ್ ಮಾಡಿ ಎಲ್ಲ ಪುಂಡಿ ಎಲ್ಲ ಮಾಡ್ತಿದ್ದಾನೆ. ಬಂದ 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 ನೋಡು.
ಅವನ ಜೊತೆಗೆ ಇತ್ತು, ಇತುಗೆ ಒಂದು ಕೊಡ್ತಾನೆ ಅಂತ.
Sir sir one selfie sir please sir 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 one selfie
ತಾನೇ ಚೋರೆಗನ್ನಲ್ಲ.
One selfie.
ಹಾ ರೋಮನ್.
ಸೆಕ್ಸಿ ಉಂದ ಮಾಮ.
ಸೆಕ್ಸಿ ಯಾರು ಮಾಮ.
ಇವತ್ತು ಲಾಸ್ಟ್ ಡೇ ಇಲ್ಲಿ. ಈಗ ಊಟ ಮಾಡೋದು, ಮಲಗುದು ಅಲ್ಲ ರಾಯ್? ವಿನೋದು ಲಾಸ್ಟ್ ಡೇ. ಇನ್ನು ನಮ್ಮೊಂದಿಗೆ ಊಟ ಲಾಸ್ಟ್ ಇದು. ಇನ್ನು ಯಾವಾಗ ಬರ್ತಾನೆ ಗೊತ್ತಿಲ್ಲ. ಟಾಟಾ ಮಾಡು ಎಲ್ಲರಿಗೆ.
ಯಾವ ಸ್ಟಾರ್ಟ್ ಆಗೋದು ಸ್ಕೂಲ್?
ಬಾಯ್. ನಾಳೆ ನಾವು ಹೋಗುದು.
ಬೆಳಿಗ್ಗೆ ಎಷ್ಟು ಗಂಟೆಗೆ ಸ್ಟಾರ್ಟ್ ಅವನಿಗೆ?
ಇದು ಬೇಗ ಹೋಗ್ತಾನೆ ನಾಳೆ ಸ್ಕೂಲಿಗೆ.
ಏಳು ಗಂಟೆಗೆ ಹೋಗ್ತಾನೆ.
ಇಲ್ಲ.
ಸೆವೆನ್ ತರ್ಟಿಗೆ ಹೋಗ್ತೀಯಲ್ಲ?
ಹಾ.
ಸೆವೆನ್ ತರ್ಟಿ ಅಲ್ಲ, ಸೆವೆನ್ ಓ ಕ್ಲಾಕ್.
ಬಾಯ್.
ಬಾಯ್.
ಬಾಯ್ತು.
ವಿನೋನ ಬಾಯ್.
ಬಾಯ್ ಬಾಯ್.
ನಮ್ಮನೆ ನಮ್ಮನೆ ಒಬ್ಬ ಮೆಂಬರ್ ನಾಳೆ ಕಮ್ಮಿ ಆಗ್ತಾನಲ್ಲ ಕ್ಲಾರು.
ಹ್ಮ್.
ನಾಳೆ ಬೇಜಾರಾಗುತ್ತೆ.
ಇವತ್ತು ಬೇಜಾರಾಗ್ತಾ ಉಂಟು ಮಾರ್ರೆ. ಏ ಹೋಗ್ಬೇಡ.
ಇವತ್ತಲ್ಲ, ನಾಳೆ ನಮ್ಗೆ ಹೋಗುವಾಗ ಹೇಗೆ ಆಗುತ್ತೆ.
ಹಾ.
ಶ್ಯೆ. ತುಂಬಾ ಇದಾಗುತ್ತೆ, ಫೀಲ್ ಆಗುತ್ತೆ. ಬಾಯ್ತು. ಈತುಗೆ ಖುಷಿ, ಅಣ್ಣ ಇಲ್ಲೇ ಇರ್ತಾನಲ್ಲ. ಎಸ್ ಅಂತ. ನಾಳೆ ಒಂಬತ್ತುವರೆಗೆ ಅವನಿಗೆ ಡ್ಯೂಟಿಗೆ ಬಿಡೋದು. ಅಲ್ಲಿಂದ ಅವರಿಗೆ ಗೊತ್ತಾಗುತ್ತೆ ಎಲ್ಲಿ ರೂಮು ಏನು ಅಂತ ಹೇಳಿ. ಹಾಗೆ ಆಮೇಲೆ ಅವನು ಹೋಗ್ತಾನೆ. ಅವನು ಬಿಟ್ಟು ನಾವು ಸೀದಾ ಹೋಗ್ತೀವಿ. ಇನ್ನು ಟಾಟಾ ಟಾಟಾ ಅಂತ ಹೇಳ್ತಾ.
ಅರ್ಥ ಯಾವ
ಡ್ಯಾ- ಅಪ್ಪ ಅಂತ ಹೇಳಿದ್ರು ಅವಾಗ, ನೆನಪಿದೆ ಅಲ್ಲ? ಎಂತ ಹೇಳಿದ್ರು?
ಏನಾದ್ರೂ ಆದ್ರೆ ಎಲ್ಲ ಹೇಳು, ನಾನು ವಾಪಸ್ ಬರ್ತೀನಿ ಕೊಂಡೋಗ್ಲಿಕ್ಕೆ, ಕರ್ಕೊಂಡು ಹೋಗ್ಲಿಕ್ಕೆ.
ಹ್ಮ್, ನಾಳೆ.
ಹಾ, ನಾಳೆ.
ಆಗ ಕ್ಲಾರದೊಟ್ಟು ಕೂಡ ಹೇಳ್ತಿದ್ದ, ಏನಾದರೂ ಆದರೆ ನನಗೆ ಕಾಲ್ ಮಾಡ.
ಹ್ಮ್. ನಾವು ಎಷ್ಟು ದೂರ ಇದ್ರೂ ಪರವಾಗಿಲ್ಲ, ಗಾಡಿ ತಿರುಗಿಸಿ ಬರುದೇ. ನಿಂಗೆ ಆಗಲ್ಲ ಅಂತಾದ್ರೆ ಆಯ್ತಾ?
ಹ್ಮ್.
ಹ್ಮ್, ಚೆನ್ನಾಗಿ ಕೆಲಸ ಮಾಡು.
ನೀನು ಯಾರಿಗೋಸ್ಕರ ಮಾಡಬೇಡ, ನಿನಗೋಸ್ಕರ ಮಾತ್ರ ಮಾಡು.
ಮಾತ್ರ ಮಾಡು, ನಿನಗೋಸ್ಕರ ಮಾತ್ರ.
ನಿನಗೆ ಆಗುದಾದ್ರೆ ಮಾಡು, ಆಗುದಿಲ್ಲದ್ರೆ ಮಾಡಬೇಡ. ಅಲ್ಲಿ ಮಂಗಳೂರಲ್ಲಿ ಬೇರೆ ಉಂಟು ಕೆಲಸ.
ಮಂಗಳೂರಲ್ಲಿ ನಿಜವಾಗ್ಲೂ ಅವನಿಗೆ ಕೆಲಸ ಉಂಟು.
ಉಂಟು, ಅವನಿಗೆ ಎರಡು ಮೂರು ಸಿಕ್ಕಿದೆ ಜಾಬ್. ಆದ್ರೆ ಅದು ಸೇಲ್ಸ್ ಅಲ್ಲಿ.
ಆದ್ರೆ ಅವನಿಗೆ ಸೇಲ್ಸ್ ಬೇಡ ಅಂತ.
ಮತ್ತೊಂದು ಹೆವಿ ವೆಹಿಕಲ್ಸ್ ಅಲ್ಲಿ.
ಹೆವಿ ವೆಹಿಕಲ್ ಇದೆ, ಅದು ಬೇಡ ಅಂತ ಅವನಿಗೆ ಯೂಸ್ ಇಲ್ಲ ಅಂತ ಮುಂದೆ. ಅದಕ್ಕೆ ಅವನು ಇಲ್ಲಿ ತಕೊಂಡ ಕೆಲಸ. ಇಲ್ಲಿ ಅಂದರೆ ಅವನು ಡಿಟೇಲಿಂಗ್, ಅವನಿಗೆಲ್ಲ ಪಾರ್ಟ್ಸ್ ಅದು ಇದು.
ಮಂಗಳೂರಲ್ಲಿ ಅಂದ್ರೆ ವೇಕೆನ್ಸಿ.
ಮೆಕ್ಯಾನಿಕ್ ಆ ರೀತಿ ಬೇಕಂತ ಹೇಳಿ.
ವೇಕೆನ್ಸಿ ಇಲ್ಲ ಅಂತ ಮಂಗಳೂರಲ್ಲಿ ಈಗ.
ಆ, ಅದಕ್ಕೆನಾ?
ಹ್ಮ್ ವೆಯ್ಟ್ ಮಾಡಿದ್ರೆ ಸಿಗುತ್ತೆ.
ಸಿಗುತ್ತೆ ವೇಟ್ ಮಾಡಿದ್ರೆ. ಅಂದ್ರೆ ಸಿಕ್ಕಿದ್ದು ಹೋಗ್ಲಿ ಅಂತ ಹೇಳಿ, ಆಪರ್ಚುನಿಟಿ ಕಳ್ಕೊಳ್ಬಾರ್ದು ಅಂತ ಹೇಳಿ ಏನೋ ಅವನಿಗೆ ಆಸೆ.
ಎಕ್ಸ್ಪೀರಿಯನ್ಸ್ ಸಿಗ್ತದಲ್ಲ ಎಷ್ಟು.
ಮಾಡ್ಲಿ.
ಗ್ಲಾಸ್ ಶೇಪ್ ನಿಮ್ಮ ಶೇಪ್ ಹಂಗೆ ಉಂಟು.
ನನ್ನ ಶೇಪಲ್ಲಿ ಉಂಟಾ?
ಹ್ಮ್.
ಅಲ್ಲ, ಕೆಳಗಡೆ ದಪ್ಪ, ಮೇಲ್ಗಡೆ ತೆಳ್ಳ, ಮ್ಯಾಚಿಂಗ್.
ಅದೇ
ಹೊರಡುದಿನ್ನು ನಾವು. ಆಯಿತು, ಇನ್ನು ಫ್ರೆಂಡ್ಸ್ ಎಲ್ಲ ಬರಲೇ ಇಲ್ಲ ಅಂತೆ, ಹಾಸನದಲ್ಲಿ ಸ್ಟಕ್ ಆಗಿದ್ದಾರೆ ಅಂತೆ ಅವರು.
ಹಾಸನಲ್ಲಿ ಸ್ಟಾರ್ಟ್. ವಾ
ನಿನ್ನೆ ಹೊರಡಬೇಕಿತ್ತು ಅವರು, ಆಗ ಕರೆಕ್ಟ್ ಆಗ್ತಿತ್ತು. ಇವತ್ತು ಬಂದರೆ ಇದಾಗುತ್ತೆ. ಇವಾಗ ಇವನು ಇವನ ಇನ್ನೊಬ್ಬ ಫ್ರೆಂಡ್ ಇದ್ದಾನ ಅಂತ ಇಬ್ಬರೇ.
ಛೇ, ಏನು ನೋಡಿ, ಬೆಳಿಗ್ಗೆ ಬೆಳಿಗ್ಗೆ ಬಾತ್ರೂಮ್ ಹೋಗುವಾಗ ತಲೆ ತಾಗಿತ್ತು.
ಸುಮ್ಮನೆ ಬೇಗ ಬೇಗ.
ಅವಾಗಿಂದ ಏನೊಂದು ಸಾಂಗ್ ಹೇಳಿ ಕೂತ್ಕೊಂಡೆ. ಆಂಟಿ ಬಾಯ್ ಹೋಗುದು.
ಹ್ಮ್ ಬಾಯ್ ಬಾಯ್ ಬಾಯ್.
ನಿಮ್ಮ ಆಮ್ಲೆಟ್ ತಿಂದು ಎಲ್ಲರಿಗೆ ಸಂತೋಷ ಆಯಿತು.
ಹ್ಮ್ ಹೌದಾ, ಚೆನ್ನಾಗಿತ್ತಾ?
ಚೆನ್ನಾಗಿತ್ತು.
Thank you.
ಹ್ಞೂ.
ಓಕೆ, ಈಗ ಹೊರಡುದು ನಾವು. ಸೋನಿ ಅವರೇ ಹೋಗ್ತೀವಿ, ಬಾಯ್, ಬರ್ತೀವಿ ನಾವು.
Bye bye.
ಬನ್ನಿ ಆಯ್ತಾ ಡಿಸೆಂಬರಲ್ಲಿ.
ಹಾ ಸರಿ ಸರಿ, God bless you.
ಬಾಯ್.
Bye bye bye.
ಅರ್ಧಲ್ಲೇ.
ಹಾಂ
ಹ್ಞೂ.
ಬಾಯ್ ಅಮ್ಮ, ಬಾಯ್ ಆಂಟಿ, ಬಾಯ್ aunty,
Bye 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 bye.
Bye Bye.
bye bye.
Yeah.
ಹಾಂ ಹಾಂ ಆಯ್ತು.
एक दिवस आ रहा
ಓಕೆ, ಬ್ಯಾಂಗ್ಳೂರ್ದು ಮುಗೀತು ನಮ್ದು.
ಏನ
ಹೇಗೆ ಹೋಯ್ತಲ್ಲ ದಿನ
ನಾಲ್ಕು ದಿನ ಇತ್ತು ಮಾರ್ರೆ.
ಅಲ್ಲ?
ಚಟ್ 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 ಚಟ್.
ಫುಲ್ ಹೋಯ್ತು. ಇವತ್ತು ಲಾಸ್ಟ್ ವಿನುಗೆ ಹೇಳಿ ಡ್ರೈವಿಂಗ್. ಮತ್ತೆ ಅಪ್ಪನ ಹತ್ರ ಜಗಳ ಮಾಡ್ಲಿಕ್ಕಿಲ್ಲ, ಡ್ರೈವಿಂಗ್ ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ. ಓಕೆ, ಇಲ್ಲಿಂದ ಇನ್ನು ಎಂಟು ಕಿಲೋಮೀಟ್ರ್ ಉಂಟು.
Oh, nine thirty correct.
Nine ತರ್ಟಿಗೆ ರೀಚ್ ಆಗಬೇಕು. ಇಲ್ಲಿ ನೈನ್ ತರ್ಟಿನೇ ತೋರಿಸ್ತಾ ಉಂಟು. ಆದರೆ ಬ್ಯಾಂಗ್ಳೂರ್ ಟ್ರಾಫಿಕ್ಕಿಗೆ ನಮಗೆ ರಾವ್ರೆ ಅಂಕ ಸೊಗಸ ಗೊತ್ತಾಗಲ್ಲ, ಬೇಗ ಮುಟ್ತೀವಾ ಲೇಟ್ ಆಗುತ್ತಾ ಅಂತೇಳಿ ಏನು ನೋಡಬೇಕು. ಕೊನೆಗೂ ಯಾವ ತಂದೆ ತಾಯಿ ಕೂಡ ಕನಸಲ್ಲಿ ಯೋಚನೆ ಮಾಡದಂಥ ದಿನ ಬರುತ್ತೆ ಒಂದು ದಿನ ನಮ್ಮ ಬಾಳಿಗೆ ಅಲ್ವಾ? ಎಷ್ಟು ಕಷ್ಟ ಆಗುತ್ತೆ ಅದು ನಮಗೆ ಮಾತ್ರ ಗೊತ್ತು. ಹೇಳೋರಿಗೆ ಈಸಿ, ಇರಲಿ ಹೋಗಲಿ ಅವನ ಭವಿಷ್ಯ ನೋಡಬೇಕಂತಲ್ಲ. ಆದರೆ ನಾವು ಇರಬೇಕಲ್ವ ಮಕ್ಕಳನ್ನು ಬಿಟ್ಟು, ತುಂಬ ಕಷ್ಟ. ಯಾಕೆಂದರೆ ಒಟ್ಟಿಗೆ ಸಣ್ಣಕ್ಕಿಂದಲೂ ಮಕ್ಕಳನ್ನು ಇಟ್ಟು ಬೆಳೆದವರು ನಾವು, ಒಟ್ಟಿಗೆ ಇದ್ದವರು. ಒಮ್ಮೆಲೆ ನಮ್ಮಿಂದ ದೂರ ಆಗ್ತಾನಂತ ಹೇಳುವಾಗ ತುಂಬ ನೋವಾಗುತ್ತೆ. ಅಪರೂಪ ನೋಡಲಿಕ್ಕೆ ಸಿಗ್ತಾನಂತ ಹೇಳುವಾಗ ತುಂಬ ನೋವಾಗುತ್ತೆ. ಎಷ್ಟೇ ಹೇಳಿ ನೀವು, ನಮಗೆ ಎಷ್ಟೇ ಆಪರ್ಚುನಿಟಿ ಸಿಕ್ಕಿದ್ರೂ ನಾವು ಮಕ್ಕಳಿಂದ ದೂರ ಹೋಗದೆ ಅವರೊಂದಿಗೆ ಇರಬೇಕು ಅಂತ ಹೇಳಿ ಅಲ್ಲೇ ಇದ್ದು ಎಲ್ಲವನ್ನು ನೋಡಿಕೊಂಡು ಹೋಗ್ತೀವಿ. ಆದರೆ ಮಕ್ಕಳ ಭವಿಷ್ಯಕ್ಕೋಸ್ಕರ ಅವರನ್ನು ದೂರ ಕಳಿಸಲೇಬೇಕಾ? ನನಗೆ ಅರ್ಥ ಆಗಲ್ಲ.
ಪಾಂಡು ಮಗ ಪಾಂಡು ಮಗ ಪಾಂಡು ರೇ.
ಸೊ ಜಾಬ್ ಆಗುತ್ತೆ ತಾನೆ.
ಇದೇ ಬೇರೆ ರೀಸನ್
ಮಮ್ಮಿ, ಓ ಮಮ್ಮಿ, ಏಯ್.
ಎಡ ತಕ್ಷಣ ಬಟ್ಟ ಮಗಿದೆ ಎಡ ಎಡೆ.
ಓಕೆ, ಇವಾಗ ವೇಣುಗೆ ಬಿಟ್ಟು ವಾಪಸ್ ಬರ್ತಾ ಇದ್ದೀವಿ. ಇಲ್ಲಿ ಮಧ್ಯ ಒಂದು ಸೀಟ್ ಖಾಲಿ ಆಯ್ತು ನೋಡಿ.
ಹ್ಮ್ ಏನಾಗಿದೆ ನೋಡಿ ಅಮ್ಮ ಮುಖ
ಟೈಟ್ ಆಗೋದು ಮುಖ.
ಯಾರ್ದು?
ನಿಮ್ದು.
ನಂದ? ನಂದೇನಾಗಿದೆ, ಸರಿ ಉಂಟು.
ನಾಲ್ಕು ದಿನದಿಂದ ಮಲಗಿಲ್ಲ ಹಂಗಾಗಿ.
ಮಕ್ಕಳನ್ನು ಬಿಟ್ಟು ಬರುವಾಗ ಹಾಗೆ. ನೀವು ಕೂಡ ಹೋಗ್ತೀರಲ್ಲ ಎಲ್ರು,
ಎಲ್ಲಿ ಹೋಗ್ತೀವಿ ಬಿಟ್ಟು
ಹೋಗದೆ ಮತ್ತೆ
ಬರುದಿಲ್ಲ ವಾಪಸ್.
ಮತ್ತೆ ಅಲ್ಲಿ ಬರ್ತೀರಾ? ಮತ್ತೆ ಆಯ್ತು, ನಿಮ್ದೇ ಕೆಲಸ ಆಯ್ತು, ಮತ್ತೆ ಮದುವೆ ಆಯ್ತು, ಮತ್ತೆ ಅಲ್ಲೇ ಸೆಟ್ಲ್ ಆಯ್ತು, ಮಕ್ಕಳಾಯ್ತು, ಮತ್ತೆ ತಂದೆ ತಾಯಿ ಇಲ್ಲೇ ಬಾಕಿ ಅಲ್ವಾ?
ಹೌದು. ಹ್ಮ್
ಹ್ಮ್ ಹಾಗೆ ಮಕ್ಕಳು ಗೂಡಿನಿಂದ ಹೊರಗೆ ಬಿದ್ದ ಮೇಲೆ ಮುಗೀತು.
ಇದು ಗೂಡಿನಿಂದ ತಳ್ಳುದು ಯಾರು?
ನಾವು ತಳ್ಳಲ್ಲ.
ಹಾ
ಹೌದು,
ಓಕೆ, ಇನ್ನು ಇಲ್ಲಿಂದ ಸೀದಾ ಮಂಗಳೂರು ಹೋಗೋದು.
ಹ್ಮ್
ಅದಕ್ಕಿಂತ ಮೊದಲು ಒಂದು ನರ್ಸರಿಗೆ ಹೋಗ್ಲಿಕ್ಕುಂಟು. ಅಲ್ಲಿ ಒಂದು ಸ್ವಲ್ಪ ಗಿಡ ಬೇಕು ನನಗೆ, ಅದನ್ನು ತಗೊಂಡು ಹೋಗೋದು ಅಲ್ಲಿಂದ.
ಅಡ್ಮಿಷನ್.
ರಾಗಿ ಅಡ್ಮಿಷನ್.
ಹ್ಮ್ ನರ್ಸರಿ.
ಕ್ಲಾರು ನನ್ನ ಬ್ಯಾಗ್ ಹಿಂದ್ಗಡೆ ಇಡು, ಆಗೋದಿಲ್ಲ ಇದ್ರಲ್ಲಿ. ಇದಕ್ಕೆಲ್ಲ ಎಷ್ಟು?
Two fifty, two hundred.
Lalbagh plant ನರ್ಸರಿಗೆ ಬಂದಿದ್ದೆ. ಕೆಲವರು ಹೇಳಿದರು ಒಳ್ಳೆ ಸಿಗುತ್ತೆ ಅಂತ ಹೇಳಿ. ಆದರೆ ಇವತ್ತು ಹಸ್ಬೆಂಡ್ ಹೇಳಿದರು, ನನಗೆ ತಗೊಳ್ಳಲಿಕ್ಕೆ ಯಾಕೋ ಮನಸ್ಸೇ ಇಲ್ಲ.
ನಾವು ಇಲ್ಲಿ ಫೋಟೋ ತೆಗ್ತಾ ಇದ್ವಿ ಹಾಗೂ ಅಮ್ಮ ಎಲ್ಲ ಅಲ್ಲಿದ್ದಾರ. ನಾನು ಎನ್ಸಿದೆ ಅವರು ಕಲ್ಕೊಂಡು ಹೋದ್ರಂತ,
ಅವ್ರು ಕಳ್ಕೊಂಡು ಹೋಗುದಾ?
ನಾವು ಕಲ್ಕೊಂಡು ಹೋದ್ವಿ.
ಹ್ಮ್
ಇಲ್ಲಿ ಎಷ್ಟು ಗಿಡಗಳು ಇದ್ದಲ್ಲ.
ಏನ್ ಫ್ರೆಶ್.
ಹೌದು, ಫುಲ್ ಇಲ್ಲಿದು ಗಾಳಿ ಅಂದ್ರೆ ಫುಲ್ಲು ಫ್ರೆಶ್ ಫ್ರೆಶ್ ಆಗ್ತದೆ. ಎಷ್ಟು ಗಿಡಗಳು ಒಳ್ಳೆ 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 ಉಂಟು. ಇದು ನೋಡಂತೆ, ಇದು ಮನೆಯಲ್ಲಿ ಉಂಟು.
ಹಾ,
ಲಕ್ಕಿ ಪ್ಲಾಂಟ್ ಏನು ಹೇಳ್ತಾರಲ್ಲ ಇದಕ್ಕೆ, ಆಕ್ಸಿಜನ್.
ಆಕ್ಸಿಜನ್ ಪ್ಲಾಂಟ್. ಹ್ಮ್
ಇದು ನೋಡಿ ಆಕ್ಸಿಜನ್ ಪ್ಲಾಂಟ್ ದಪ್ಪ ಆದ ಮೇಲೆ.
Over weight oxygen.
ಎಂತದ ನಿಂದು? ನಿಂದೆಂತದ? ನಿಂದೆಂತದ? ಎಂತ ಎಂತ ಎಂತ?
ನನಗೆ ಗಿಡ ಅಂದರೆ ತುಂಬ ಇಷ್ಟ. ಹಾಗಾಗಿ ನನ್ನ ಮೂಡ್ ಸರಿಯಾಗಲಿ ಅಂತೇಳಿ ಹಸ್ಬೆಂಡ್ ಇಲ್ಲಿ ಕರ್ಕೊಂಡು ಬಂದಿದ್ದಾರೆ. ಹಾಗೂ ತಗೋ ತಗೋ ಅಂತ ಹೇಳಿ ತುಂಬ ಇದು ಮಾಡ್ತಾ ಇದ್ದಾರೆ ಪಾಪ.
ವ್ಯಾಲ್ಯೂಬಲ್ ಅಂತ ಬ್ಲೂ ಫ್ಲವರ್ ಇರ್ತದೆ. ತುಂಬ ರಫು ಬಂಚಸ್ ಅಮ್ಮ ಹೂವು ಇದು. ಹಂಗೆ ಬಿಡಿ, ಅದರಲ್ಲೇ ಬಿಡಿ.
ಇದು ಯಾವುದ್ರಲ್ಲಿ ನೆಲದ ಮೇಲೆ ನೆಡ್ಬೇಕಾ ನಾವು?
ಗ್ರೌಂಡ್ಗೆ ಹಾಕಿ ಚೆನ್ನಾಗಿ ಬರುತ್ತೆ. ಪ್ರತಿಯೊಂದು ಗಿಡನೂ ಗ್ರೌಂಡಲ್ಲಿ ಹಾಕಿದ್ರಮ್ಮ ಚೆನ್ನಾಗಿ ಬರೋದು.
ಅಲ್ಲಿ ತನಕ ಗಾಡಿ ಬೇಕಾ?
ಅಲ್ಲ, ನಮ್ದಲ್ಲ ಅದು. ಅದು ಗಾಡಿ, ಸಣ್ಣ ಗಾಡಿ ನಮ್ಗೆ ಡ್ರರ್ ಮಾಡ್ಲಿಕ್ಕೆ.
ಇದು
ದೊಡ್ಡ ಗಾಡಿ ಅಲ್ಲ.
ಅದವನು ತಗೊಂಡು ಬರ್ತಾನೆ ಗಾಡಿಯನ್ನು.
ಯಾರು?
ಇವನು
ಡಾಕ್ಟರ್ ಇದ್ದ.
उस कौन है वो, कौन है वो, कहाँ से वो आया, चारों दिशाओं में देखी सगसाया इसकी घुटाएं। ಅದು ಮೇಲೆದು ಬದಲಿ.
ಒಂದೇ ಬೆರಳಲ್ಲಿ ಎತ್ಕೊಡು, ಒಂದೇ ಬೆರಳು.
ಸೌತೆಕಾಯಿ, ಅನಾನಸ್, ಸೌತೆಕಾಯಿ.
ಜಮಲ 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 ಕೊಟ್ಟು.
ಇವರೇನಪ್ಪ ಎಲ್ಲ ನರ್ಸರಿನೇ ತಿರುಗಾಡ್ತಾ ಇದ್ದಾರೆ ಅಂತ ಹೇಳಿ ಎನಿಸಬೇಡಿ.
ಎಂತದ ಬೆನ್ನೋವಾ? ಸ್ವಲ್ಪ ಸ್ವಲ್ಪ ಬೆಂಡ್ ಹೀಗೆ ಹೀಗೆ ಮಾಡು.
ಕೂತ್ಕೊಂಡು ಕೂತ್ಕೊಂಡು
ಹಾ, left right left, back front back, up down, jump ಮಾಡು, ಜಂಪ್.
ಎಲ್ಲರೂ ನೋಡ್ತಾರೆ, ನಂಗೆ ನಾಚಿಕೆ ಆಗ್ತದೆ.
ಸ್ವಲ್ಪ ಸ್ವಲ್ಪ ಇಲ್ಲಿ ಮಲಗು ಮತ್ತೆ. ಆ ಕ್ಯಾಕ್ಟಸ್, ಕ್ಯಾಕ್ಟಸ್ ಅಲ್ಲ, ಕ್ಯಾಕ್ಟಸ್.
ನೀವು ಕೊಡುಗೆ ಬೆಂದಿ ಸಾಪುಡು ಮಸ್ತ್ ತಾಯಿ ತಾಯಿನ.
ಓ, ಅದು ಕೊಡು. ಇದು ತುಂಬ ಸಣ್ಣದು ಕೊಡಂತೆ, ಸಣ್ಣದು. ತೊಟ್ಟು ತಗೋ, ಹಾಕು. ಸರಿ ಆಯ್ತಾ?
ನಾನೊಂದು ಆಡ್ ಮಾಡ್ತಾರೆ.
ಅಮ್ಮಗೆ ಮಾತಾಡ್ಲಿಕ್ಕೆ ಮನಸ್ಸಿಲ್ಲ ಅಂತ, ಯಾಕೆ ಗೊತ್ತಿಲ್ಲ. ಯಾಕೆ ಅಮ್ಮ
ಬೇಡ ಅಂತ ಹೇಳಿ ಮಾತಾಡುದು
ಬೇಡನ?
ಬೇಡ.
ಇದು ಬೇಜಾರಾಗ್ತಿದೆ
ಎರಡು ಕೂಡ. ಅದಕ್ಕೆ ನಾನು ಹೇಳಿದೆ ಇವತ್ತು ವ್ಲಾಗ್ ಮಾಡಲ್ಲ ನಾನು, ನಾಳೆಯಿಂದ ಸ್ಟಾರ್ಟ್ ಮಾಡ್ತೀನಿ ಅಂತ.
ಜೋರು. ಪಾಪ ನಮ್ಮ ವ್ಯೂವರ್ಸ್ ನೋಡ್ತಾರಲ್ಲ, ನೋಡಿ ಎಷ್ಟು ಮಳೆ ಬರ್ತಾ ಉಂಟು
ಮಳೆ ಉಂಟು ಜೋರು.
ಇವತ್ತು. ಸ್ಕೈ ಕೂಡ ಹತ್ತುದು ಅಳುದು.
ಹೌದಾ? ಸ್ಕೈ ಅಳುವುದಲ್ಲ ನನ್ನ ಜೊತೆ.
ಹ್ಮ್ ಹ್ಮ್
ನನಗೆ ಜೋರು ತಲೆನೋವೆಲ್ಲ ಆಗ್ತಾ ಉಂಟು ಕಿರಿಕಿರಿಯಲ್ಲಿ, ಅದಕ್ಕೆ ಎಂತ ಬೇಡ ಅಂತ ಹೇಳಿ.
ಇದು ಸ್ವಲ್ಪ ಸರಿ ಆಯ್ತಲ್ಲ?
ಇಲ್ಲ, ತಲೆನೋವು ಜೋರುಂಟು.
ಅಲ್ಲ ಅಲ್ಲ, ವಿನುದು ಅವನು ಕಾಲ್ ಮಾಡ್ತಾ ಇದ್ದಲ್ಲ ಅದಕ್ಕೆ.
ಆ ಆ ಹೌದು, ಸ್ವಲ್ಪ ಸಮಾಧಾನ ಉಂಟು. ಆದ್ರೂ ಮಿಸ್ ಆಗ್ತಾ ಇದ್ದಾನೆ, ಆದ್ರೆ ಪರವಾಗಿಲ್ಲ.
ಹ್ಮ್ ಎಲ್ಲರೂ ಮಾತಾಡ್ತಿದ್ವಿಯಲ್ಲ ಅವನ ವಿಷಯ
ಅವಂದೇ ಮಾತಾಡ್ತಾ ಇತ್ತು. ಜೋರ್ ಮಳೆ ಉಂಟು, ಸೌಂಡ್ ಕೇಳ್ತದ ಇಲ್ವಾ ಲೆವಿ?
ಅಲ್ಲ.
ನೋಡೋಣ.
ಅವ್ರ ಹತ್ರ ಮಾತಾಡು. ಕ್ಲಾರ ಕ್ಲಾರ
ಕಡಿಲ್ಲ.
ಮರಾವು ಮತ್ತೆ ಹೆಂಗಿದ್ಯಾ?
ಹಾ ಸೂಪರ್. ನೀ ಹೇಗಿದ್ಯಾ?
ಒಳ್ಳೆದಿನಿ. ನಿನ್ನ ಮಡ್ಕೆ ಹೆಂಗೆ ಉಂಟು?
ಏ ಮಡ್ಕ ಚಂದ ಉಂಟು ಮಾರ್ರೆ. ಮತ್ತೆ
ಇಲ್ಲಿ ಮಡ್ಕ ನೋಡಿ, ಇಲ್ಲಿ ನಲ್ಲುಂಟು, ಅಲ್ಲಿಂದ ನೀರು ಬರ್ತದೆ.
ಸ್ಯಾಕ್ ನಮ್ಮ ಹಿಂದೆ ನೋಡಿ, ಇಲ್ಲಿ ಫುಲ್ ಗಾರ್ಡನ್ ಗಾರ್ಡನ್ ಆಗಿದೆ. madhyama kutumbha ನರ್ಸರಿ ಫುಲ್ ಗಿಡಗಳುಂಟು.
ಅಷ್ಟು ತಗೊಂಡು ಬಂದಿದ್ದಾರೆ ಅವರು.
ಹಾ
ಯಬ್ಬೋ
ಜಾಗ ಇರ್ಲಿಲ್ಲ, ಇನ್ನೂ ಬೇಕಿತ್ತು ನನಗೆ.
ಬ್ಯಾಂಗ್ಳೂರಿಂದ ಅದು ಸಾಲದೆ, ಮತ್ತೆ ಹೈವೇಯಲ್ಲಿ ಬರುವಾಗ ಸಿಕ್ತು.
ಸಾಲದೆ ಸಾಲದೆ
ಅಲ್ಲಿ ಕೂಡ.
ಹಾ ಹೈವೇ ಹೈವೇ ನರ್ಸರಿಯಲ್ಲಿ.
ಸಲಾದೆ
ಹಾ ಹೌದಾ, ಇವೇ ನರ್ಸರಿ
ಹ್ಮ್
ಈಗ ಹೋಗುದು
ಕಮ್ಮಿ ಇತ್ತಲ್ಲಿ ರೇಟ್.
ಕಮ್ಮಿ ಕಮ್ಮಿ. ಓಕೆ, ಜೋಳು ಮರೆ ಮಾರ್ರೆ ಸಾವು.
ಸಾವ.
ಹ್ಮ್.